ನೋಡಿ ಇದ್ರ ಗತ್ತು. ಇದು ಯಾವ್ದೋ ಇಂಜಿನ್ ಹಾಕಿರೋ ಸೈಕಲ್ ಇದ್ದಂಗಿದೆ ಓಡ್ಸೋಕ್ಕೆ ನಿಜವಾಗ್ಲು. ಹಾಯ್ ಹಲೋ ಸ್ನೇಹಿತರೆ, welcome to my one more vlog. ನಾನು ಇವತ್ತೊಂದು ಲೆಜೆಂಡ್ ಗಾಡಿ ರಿವ್ಯೂ ಮಾಡ್ತಾ ಇದ್ದೀನಿ. ಕಾಣಿಸ್ತಾ ಇರ್ಬೋದು ನಿಮಗೆ, ಹೌದು ಆರ್ ಎಕ್ಸ್, ಇದು R X one thirty five. ಇದು ಪಕ್ಕ ಟೂ ಸ್ಟ್ರೋಕ್ ಫ್ಯಾನ್ಸಿಗೆ ಮಾತ್ರ ಹಬ್ಬ ಇದು ವಿಡಿಯೋ. ಈ ಗಾಡಿ ಬಂದು ನನ್ನ ಫ್ರೆಂಡ್ ರಕ್ಷಿತ್ ಅಂತ ಒಂದು ಗಾಡಿ ಇರೋದು. ತುಂಬಾ thanks ಅವನಿಗೆ ಗಾಡಿ ಕೊಟ್ಟಿದ್ದಕ್ಕೆ. ಪಾಪ ಒಂದು ವಾರನೇ ಕೊಟ್ಬಿಟ್ಟಿದ್ದಾನೆ ಗಾಡಿ, ತಗೋ ಓಡಿಸ್ಕೋ ರಿವ್ಯೂ ಮಾಡ್ಕೊ ಅಂತ. ನೋಡಿ, ಇಂಥ ದೊಡ್ಡ ಮನೆ ಹುಡುಗರು ಇರ್ಬೇಕು ನಮಗೆ. ಯಾರು ಕೊಡ್ತಾರೆ ಒಂದೊಂದು ವಾರ ಗಾಡಿ ಇಡು, ಅದು ಇಂಥ ಆ್ಯಂಟಿಕ್ ಗಾಡಿಗಳು ಯಾರು ಕೊಡ್ತಾರೆ? ಪಾಪ ಅವರು ತಗೊಂಡಿರೋದು ಹುಡುಕಿ. ಈ ಗಾಡಿ ಫುಲ್ stock ಕಂಡೀಷನಲ್ಲಿ ಇದೆ, ಏನು ಚೇಂಜ್ ಮಾಡಿಲ್ಲ, ಯಾವ ಚೇಂಬರ್ ಹಾಕ್ಸಿಲ್ಲ, ಒಂದು ಚಿಕ್ಕ ಬಲ್ಬು ಚೇಂಜ್ ಮಾಡಿಸಿದೆಲ್ಲ ಸ್ಟಾಕಲ್ಲಿ ಇರೋದು. ಹುಡುಕಿ ಹುಡುಕಿ ತಗೊಂಡಿದ್ದಾರೆ ಗಾಡಿನ. ಆಲ್ಮೋಸ್ಟ್ ಒಂದು ಒಂದು ಇಪ್ಪತ್ತ ಒಂದು ಮೂವತ್ತ ಕೊಟ್ಟು ತಗೊಂಡಿರೋದು. ಇದು ಕಂಪ್ಲೀಟ್ stock ಇರೋದು, ಫೋರ್ ಸ್ಪೀಡು. ಬಟ್ ಅಂದ್ರೆ ಏನೋ ಮಜಾ, ಇವಾಗ ಬರ್ತಿರೋ ಗಾಡಿಗಳು ಏನು ಓಡಿಸಿದ್ರು ಈ ಕಿಕ್ ಸಿಗಲ್ಲ ಬಿಡಿ. ನೋಡಿ ನೋಡಿ ಇದೇ ಕಿಕ್ಕು ಎಷ್ಟು ಟಾರ್ಕಿ ಆಗಿದೆ ನೋಡಿ, ಫುಲ್ ಹೆಂಗಿದೆ ನೋಡಿ, ಎಳ್ಕೊಂಡು ಹೋಗ್ಬಿಡ್ತಂಗೆ. ಓಡೋಮೀಟರ್ ನೋಡ್ತಾ ಇರ್ಬೋದು, ಓಡೋಮೀಟರ್ ಚೇಂಜ್ ಮಾಡಿಲ್ಲ ಅವರು. ನಲವತ್ತೈದು ಸಾವಿರ ಓಡಿದೆ ಅಷ್ಟೇ ಇದು ಗಾಡಿ. ನಿಮ್ಗೆ ಹತ್ತತ್ರ ಎಷ್ಟು ಇಪ್ಪತ್ತೈದು ವರ್ಷ ಇಪ್ಪತ್ತಾರು ವರ್ಷ, ಹಾಂ ಇಪ್ಪತ್ತೈದು ವರ್ಷದ ಗಾಡಿಗೆ ನಲವತ್ತೈದು ಸಾವಿರ ಅಂತ ಲೆಕ್ಕ ಹಾಕಿ ಹೆಂಗ್ ಮೇಂಟೈನ್ ಮಾಡಿರ್ಬೇಕು ಗಾಡಿನ ಅಂತ. ಅದನ್ನ ಇವ್ರು ತಗೊಂಡು ಇವಾಗ ಮೇಂಟೈನ್ ಮಾಡ್ತಾ ಇದ್ದಾರೆ. ಇವಾಗಿನ ಜನ್ರೇಷನ್ ಹುಡುಗರೆಲ್ಲ ಕೆ ಟಿ ಎಮ್ ಓಡಿಸ್ಬಿಟ್ರೆ ಫುಲ್ ಡೆತ್ಲಿ ಮಿಷಿನ್ ಅನ್ಕೋತಾರೆ. ಆವಾಗಿನ ಕಾಲಕ್ಕೆ ಆರ್ ಎಕ್ಸು, ಶೋಗನ್ನು, ಸಮುರೈ ಇವೆಲ್ಲ ಎಂಥ ಡೆಡ್ಲಿ ಮಿಷಿನ್ಗಳು ಅಂದರೆ ಒಂದು ಸ್ವಲ್ಪ ಕಂಟ್ರೋಲ್ ಸಿಕ್ಕಿಲ್ಲ ಅಂದ್ರೆ ಹೆಂಗೆಂಗ ಹೋಗ್ಬಿಡೋದು ಗಾಡಿಗಳೆಲ್ಲ. ಎಲ್ಲ ಲೈಟ್ ವೇಟ್ ಗಾಡಿಗಳು, ನೂರು ಕೆ ಜಿ ಅಷ್ಟೇ, ನೂರ ನೂರ ಹತ್ತು ಕೆ ಜಿ ಅಷ್ಟೇ ಗಾಡಿ ಇದು. ನಿಮಗೆ ಟೂ ಸ್ಟ್ರೋಕ್ ಇಂಜಿನ್ಗಳೆಲ್ಲ ಜಾಸ್ತಿ ಭಾರ ಬರಲ್ಲ, ವೆಯ್ಟ್ ಬರಲ್ಲ. ಯಾಕಂದರೆ ಇಂಜಿನ್ ಕಾಂಪೋನೆಂಟ್ಸ್ ಎಲ್ಲ ಕಡಿಮೆ ಇರ್ತವೆ ಟೂ ಸ್ಟ್ರೋಕ್ ಅಷ್ಟೇ. ಫೋರ್ ಸ್ಟ್ರೋಕ್ ಎಲ್ಲ ಭಾರ ಬರ್ತವೆ. ಸೊ ತುಂಬ ಲೈಟ್ ವೇಟ್, ಕಂಟ್ರೋಲ್ ಮಾಡೋದು ಕಷ್ಟ. ಜೊತೆಗೆ ಡಿಸ್ಕ್ ಬ್ರೇಕ್ ಇರಲಿಲ್ಲ, ಡ್ರಮ್ ಬ್ರೇಕ್ಸ್ ಅಲ್ಲಿ ಕಂಟ್ರೋಲ್ ಮಾಡಬೇಕಾಗಿತ್ತು. ಸೊ ಇದೆಲ್ಲ ಇಂಜಿನ್ ಬ್ರೇಕಿಂಗ್ ಮಾಡದೆ ಎಲ್ಲ ಓಡಿಸ್ಬಿಡ್ತೀನಿ ಅಂದರೆ ಆಗದೆ ಇರೋ ಕೆಲಸ. ಕರೆಕ್ಟಾಗಿ ಕಂಟ್ರೋಲ್ ಮಾಡೋರೆ ಓಡ್ಸೋಕ್ಕಾಗೋದಿತ್ತ ಗಾಡಿಗಳೆಲ್ಲ. ಈ ಗಾಡಿ ಕಂಡೀಷನ್ ನೋಡಿ ಗುರು, ಒಂದು ಪೇಂಟ್ಸ್ ಸ್ಕೀಮು ಚೇಂಜ್ ಮಾಡಿಲ್ಲ, ಶೋರೂಮ್ ಪೇಂಟ್ ಹಂಗೆ ಇದೆ. ನೀವು ಆಮೇಲೆ ತೋರಿಸ್ತೀನಿ ನಿಮಗೆ, ಕೆಲವು ಕಡೆ ರಸ್ಟ್ಗಳಾಗಿದೆ. ಆಗಿದೆ, ಇಪ್ಪತ್ತೈದು ವರ್ಷ ಆಗಿದೆ ಗಾಡಿ, ಒಂದು ಪಾರ್ಟ್ ಒಂದು ಬಲ್ಬು ಚೇಂಜ್ ಮಾಡಿಸಿಲ್ಲ ಸ್ಟಾಕಲ್ಲಿ. ಹಳೆ ಗಾಡಿಗಳು ಏನೇ ತಗೊಂಡ್ರು ನೀವು ಮಾಡಿಫೈ ಮಾಡ್ತಾ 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 ಅದ್ರ ವ್ಯಾಲ್ಯೂ ಕಡಿಮೆ ಆಗುತ್ತೆ. ನೀವು ಅದು ಆದಷ್ಟು ಹೆಂಗಿತ್ತೋ ಶೋರೂಮಿಂದ ಬಂದಿರೋ ಥರ ಹೆಂಗಿತ್ತೋ ಹಂಗೆ ಇಟ್ಕೊಂಡ್ರೆ ಮಾತ್ರ ಅದಕ್ಕೆ ಬೆಲೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಇದು ನೋಡಿ, ನಿಜ ಹೇಳ ನಿಮಗೆ, ಇದು ಲಾಂಚ್ ಆದಾಗ ಗಾಡಿ R X one thirty five four speed ಇವಾಗ ನಾನು ನೋಡಿ ಶೋರೂಮ್ ರೇಟ್ ಬಂದು ನಿಮಗೆ ಮೂವತ್ತೈದು ಮೂವತ್ತಾರು ಸಾವಿರ ಇತ್ತು. ಅದೇ ಇವಾಗ ಡಿಮ್ಯಾಂಡ್ ನೋಡಿ ಮಾರ್ಕೆಟಲ್ಲಿ, ವೆಲ್ ಮೇಂಟೈನ್ಡ್ ಸ್ಟಾಕಲ್ಲಿರೋ ಆರ್ ಎಕ್ಸ್ಗಳೆಲ್ಲ ನಿಮಗೆ ಏನಿಲ್ಲ ಅಂದ್ರೂ ಮಿನಿಮಮ್ ಒಂದು ಇಪ್ಪತ್ತು ಒಂದು ಮೂವತ್ತು ಕೇಳ್ತಾರೆ. ಸಿಗುತ್ತೆ ನಲ್ವತ್ತು ಸಾವಿರ ಐವತ್ತು ಸಾವಿರ ಎಲ್ಲ ಎಲ್ಲ ಚಪ್ರಿ ಮಾಡ್ಬಿಟ್ಟಿರ್ತಾರೆ ಗಾಡಿಗಳನ್ನ. ಎಲ್ಲ ಚೇಂಬರ್ ಎಲ್ಲ ಹಾಕ್ಸ್ಬಿಟ್ಟು ಸೌಂಡ್ ಕೇಳಿಸಿರ್ತೀರ, ಪರಾ ಅಂತ ಹೋಗ್ತಾ ಇರ್ತಾರೆ. ಅದೆಲ್ಲ ಮೈಲೇಜ್ ಎಲ್ಲ ಒಡ್ಸ್ಕೊಂಡು ಹೋಗ್ಬಿಟ್ಟಿರುತ್ತೆ. ಅಲ್ಲಿ ಇಲ್ಲಿ ಬೋರ್ ಗೀರೆಲ್ಲ ಮಾಡಿಸಿ ಎಲ್ಲ ಸರಿ. ಆರ್ ಎಕ್ಸ್ಗಳು ಇಲ್ಲ 2stroke ಗಾಡಿಗಳು ಯಾವುದೇ ತೊಗೊಂಡ್ರು ನೋಡ್ಕೊಂಡು ತಗೋಬೇಕು. ಗೇರ್ ಶಿಫ್ಟಿಂಗ್ ಎಷ್ಟು ಬೆಣ್ಣೆ ಥರ ಆಗ್ತಿದೆ ಗುರು. ಇಷ್ಟು ಇಪ್ಪತ್ತೈದು ವರ್ಷದ ಹಳೆಯ ಗಾಡಿ ಅಂತಾನೆ ನಾನು ಇಂಟರ್ಸೆಪ್ಟರ್ದೇ ಇಷ್ಟು ಸ್ಮೂತ್ ಆಗಿಲ್ಲ. yamaha ಅವ್ರ ಮಧ್ಯದಲ್ಲಿ ಆರ್ ಎಕ್ಸ್ ಹಿಟ್ಟಾಗಿದ್ದು ನೋಡ್ಬಿಟ್ಟು ತಿರ್ಗಾ ಲಾಂಚ್ ಮಾಡ್ತೀನಿ ಅಂತ ಬಂದರು. ಬಟ್ ಅವ್ರು ಏನೇ ಲಾಂಚ್ ಮಾಡಿದ್ರು ಫೋರ್ ಫೋರ್ ಸ್ಟ್ರೋಕ್ ಇಂಜಿನ್ಸಲ್ಲಿ ಲಾಂಚ್ ಮಾಡಬೇಕು. ನಿಮ್ಗೆ ಆರ್ ಎಕ್ಸು ಫೋರ್ ಸ್ಟ್ರೋಕ್ ಎಲ್ಲ ತೊಗೊಂಬರ್ತೀನಿ ಅಂದರೆ ಸುಮ್ಮನೆ ಅದು ಹೆಸ್ರಿಗೆ ಮಾತ್ರ ಪವರ್ ಇರುತ್ತೆ, ಗಾಡೀಲಿ ಏನು ದಮ್ ಇರಲ್ಲ. ನಿಮ್ಗೆ ಏನೇ ಇದ್ರು 2stroke R X ಆಗಲಿ ಬೇರೆ ಯಾವ್ದಾದ್ರು 2stroke ಆಗಲಿ, 2stroke ಓಡಿಸೋದೇ ಮಜಾ. ಅದ್ರ ಫುಲ್ಲೇ ಕ್ರೇಜಿ. ಹಾರನ್ನು ಒರಿಜಿನಲ್ ಹಾರನ್ ಇಟ್ಟಿದ್ದಾರೆ, ಚೇಂಜ್ ಮಾಡೋಕ್ಕೆ ಹೋಗಿಲ್ಲ. ಇದು ಕಂಪ್ನಿಯಿಂದ ಬಂದಿರೋ ಹಾರನ್ನು. ಇದೊಂದು ಗುರು ಆಫ್ ಆಗ್ಬಿಟ್ರೆ ಕಾರ್ಬೊರೇಟರ್ ಇಂಜಿನು ಕಿಕ್ ಹೊಡೆದೇ ಸ್ಟಾರ್ಟ್ ಮಾಡಬೇಕು. ಬಟ್ ಏನೇ ಹೇಳಿ ಹೊಡೆದು ಹೊಡೆದು ಸ್ಟಾರ್ಟ್ ಮಾಡೋದ್ರಲ್ಲಿರೋ ಮಜಾ ಒತ್ತೋದ್ರಲ್ಲಿಲ್ಲ.
ಬರೀ ಇಂಥದೆಯಾ.
ಶೂಟಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ ಯಾರೋ ಸೀರಿಯಲ್ ಇರೋ. ಒಳ್ಳೆ ಸೈಕಲ್ ಇದ್ದಂಗಿದೆ ಗುರು ಇದು, ಎಲ್ಲಿ ಬೇಕಾದ್ರೆ ನುಗ್ಗಿಸ್ಬೋದು. ಸಿಟಿಲಿ ಓಡ್ಸಕ್ಕೆ ಮಾತ್ರ ಏಳು ಮಾಡಿಸಿದ ಗಾಡಿ R X one thirty five. ಎಲ್ಲೋ ರೇರ್ ನಿಮ್ಗೆ ಈ ಥರ ಗಾಡಿಗಳು ಸಿಗೋದು, ಏನು ಮಾಡಿಫೈ ಆಗದೆ ಚೆನ್ನಾಗಿ ಮೇಂಟೈನ್ ಮಾಡಿರೋದು. ಎಲ್ಲಾರು ಹಾಳು ಮಾಡ್ಬಿಟ್ಟಿರ್ತಾರೆ ಗಾಡಿನ. ಪೇಂಟ್ ಚೇಂಜ್ ಮಾಡಿಸೋದು, ರಿಮ್ಗಳು ಹಾಕ್ಸೋದು, ರೇಡಿಯಮ್ಮು, ಆರೆಂಜು, ಆಮೇಲೆ ಹಾರನ್ಗಳು ಹಾಕ್ಸೋದು, ಚಪ್ರಿ ಸೈಲೆನ್ಸರ್ಗಳು ಹಾಕ್ಸೋದು, ಎಲ್ಲ ಉಕ್ಕೋತಾರಲ್ಲ. ಎಷ್ಟು ಜನ ಶಾಪ್ ಹಾಕೊಂಡ್ಬಿಡ್ತಾರೆ ಹೆಂಗೆ ವಯಸ್ಸಾದವರೆಲ್ಲ ಅದರ ಸೌಂಡ್ ಮಾಡ್ಕೊಂಡು ಹೋಗ್ಬಿಟ್ರೆ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಸೌಂಡು. ಟೂ ಸ್ಟ್ರೋಕ್ದು ನಿಮ್ದು ಕ್ಯಾರೆಕ್ಟ್ರೇ ಅದು, 2stroke ಸೌಂಡ್ ಬಂದೇ ಬರುತ್ತೆ ನಿಮಗೆ. ಇಂಟೇಕು, ಕಂಪ್ರೆಷನ್ನು, ಪವರು, ಎಕ್ಸಾಸ್ಟ್ ಎಲ್ಲ ನಿಮ್ಗೆ ಎರಡು ಸ್ಟ್ರೋಕಲ್ಲಿ ಆಗೋದ್ರಿಂದ ಕಂಬರ್ಷನ್ ಜಾಸ್ತಿ ಆಗುತ್ತಲ್ಲ ಒಳಗಡೆ, ಅದಕ್ಕೆ 2stroke ಆ ಥರ ಸೌಂಡ್ ಬರೋದು.
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇದೊಂದು ಸ್ಪೀಡೋಮೀಟರ್ದು ಒಂದು ಕಡ್ಡಿ ಮುರಿದೋಗಿದೆ, ಅವ್ರು ಅದನ್ನು ಚೇಂಜ್ ಮಾಡ್ಸಕ್ ಹೋಗಿಲ್ಲ, ಏನು ಚೇಂಜ್ ಮಾಡ್ಸಕ್ ಹೋಗಿಲ್ಲ. ಬ್ರೇಕು ಅಷ್ಟೇ ಗುರು, ಲಚಿಕ್ ಅಂತ ಹಿಡಿದ್ರೆ ಪಚಿಕ್ ಅಂತ ನಿಂತ್ಕೊಂಡ್ಬಿಡುತ್ತೆ ಬ್ರೇಕು. ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಡ್ರಮ್ ಬ್ರೇಕ್ ಆಗಿದ್ರು ಅಷ್ಟೇ ನೋಡಿ, ಚೆನ್ನಾಗಿ ಚೆನ್ನಾಗಿ ಹಿಡಿತಾ ಇದೆ ಬ್ರೇಕ್ಸ್. ನಿಮ್ದು ಇದ್ರ ಹಿಸ್ಟ್ರಿ ನೋಡಿದ್ರೆ ನೈನ್ಟೀನ್ ನೈಂಟಿ ಸೆವೆನಿಂದ ನೈನ್ಟೀನ್ ನೈಂಟಿ ನೈನ್ವರೆಗೂ R X one thirty five four speed ಬಂತು. ಅದಾದಮೇಲೆ ಟೂ ತೌಸಂಡ್ ಟೂ ತೌಸಂಡ್ ಒನ್ನಿಂದ ನಿಮಗೆ ಫೈವ್ ಸ್ಪೀಡ್ ಸ್ಟಾರ್ಟ್ ಮಾಡಿದ್ರು ಒನ್ ತರ್ಟಿ ಫೈವ್.
ಬಟ್ ಅದು ಇನ್ನೂ ಚೆನ್ನಾಗಿದೆ. ಒನ್ ತರ್ಟಿ ಫೈವ್ ನಿಮಗೆ ಐದು ಗೇರ್ ಬರುತ್ತೆ, ಬಟ್ ಇದು ಬರೋದೇ ನಾಲ್ಕೇ ಗೇರು. ಅದು ನೋಡೋಣ, ನಿಮ್ಮ ಆಶೀರ್ವಾದ ಎಲ್ಲ ಇದ್ರೆ ಅದು ಒಳ್ಳೆ ಗಾಡಿ ಸಿಕ್ಕರೆ ರಿವ್ಯೂ ಮಾಡ್ತೀನಿ. ಸಿಗುತ್ತೆ ಬೇರೆ ಗಾಡಿಗಳೆಲ್ಲ, ಬಟ್ ಎಲ್ಲ ಹಾಳಾಗ್ಬಿಟ್ರೆ ನನಗೇನು ಗೊತ್ತಾ, ಕ್ವಾಲಿಟಿ ಕೊಡಬೇಕು ಅಂದರೆ ಅದ್ರ stock ನನಗೆ ಇಷ್ಟ. ಇದೆಲ್ಲ ಜಾತ್ರೆ ಮಾಡಿಸಿರೋ ಗಾಡಿಗಳು ಇಲ್ಲ ಸುಮ್ಮನೆ ಏನೋ ಆಲ್ಟ್ರೇಷನ್ ಮಾಡಿಸಿರೋ ಗಾಡಿಗಳೆಲ್ಲ ತೋರಿಸಿದ್ರೆ ನಿಮಗೆ ಅದು ಪರ್ಫಾರ್ಮೆನ್ಸು ಅದೇನು ಮ್ಯಾಚ್ಡ್ ಆಗಿರೋಲ್ಲ, ಎಲ್ಲ ಹಾಳಾಗೋಗಿರುತ್ತೆ, ಜೊತೆಗೆ ಮೈಲೇಜ್ ಬರೋಲ್ಲ, ಏನೋ ಅದು ಸರಿ ಹೋಗಲ್ಲ ತೋರಿಸಿದ್ರೆ. ಅದಕ್ಕೆ ನಾನು ನೋಡಿ ಈ ಥರ ಒಳ್ಳೆ ಗಾಡಿ ಸಿಕ್ತು, ಆಪರ್ಚುನಿಟಿ ಸಿಕ್ತು, ತೋರಿಸ್ತಾ ಇದ್ದೀನಿ. ನೋಡೋಣ, ಏನಾದರೂ ನಂಗೆ one thirty five five speed, R X Z, ಆಮೇಲೆ ಈ ಟೂ ಸ್ಟ್ರೋಕ್ಗಳು ಹಳೇ ಸಮುರಾಯಿ, ಶೋಗನ್ನು ಇವೆಲ್ಲ stock ಸಿಕ್ಕಿದ್ರೆ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಇವಾಗಿರೋ ಗಾಡಿಗಳು ಯಾರು ಬೇಕಾದ್ರೆ ಎತ್ಕೊಂಡು ರಿವ್ಯೂ ಮಾಡೋದು, ಎಲ್ಲೆಲ್ಲ ಸಿಗುತ್ತೆ. ಇಂಥ ಗಾಡಿಗಳು ಹುಡುಕ್ಬಿಟ್ಟು, ಅದು ಸ್ಟಾಕಲ್ಲಿರೋ ಗಾಡಿಗಳೆಲ್ಲ ಹುಡುಕ್ಬಿಟ್ಟು ರಿವ್ಯೂ ಮಾಡೋಕೆ ದಮ್ಬೇಕು, ನಿಜವಾದ ದಮ್ಬೇಕು ಆ್ಯಕ್ಚುಲಿ. ಯಾಕಂದರೆ ಎಲ್ಲ ನಮ್ಮ ರಕ್ಷಿತ್ ಥರ ಇರೋದಲ್ಲ ತಗೊಂಡೋ ಗಾಡಿ ರಿವ್ಯೂ ಮಾಡಿಕೊಡು ಅನ್ನೋದಕ್ಕೆ. ಯಾಕಂದರೆ ಇಂಥ ಗಾಡಿಗಳೆಲ್ಲ ಹೊಸ ಗಾಡಿಗಳಿಗಿಂತ ಒಂದು ಕೈ ಜಾಸ್ತಿನೇ ನೋಡ್ಕೋತಾ ಇರ್ತಾರೆ ಚೆನ್ನಾಗಿ. ಏನು ಫುಲ್ ಗುರು, ಹೋ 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 ಟ್ರಾಫಿಕ್ ನೋಡು ಗುರು ಇಲ್ಲಿ ಎಲ್ಲ. ಲಾಂಗ್ ವೀಕೆಂಡ್ ಇದೆಯಲ್ಲ, ರಿಪಬ್ಲಿಕ್ ಡೇ, ಸ್ಯಾಟರ್ಡೆ ಸಂಡೇ, ಒಂದಿನ ಸಿಕ್ ಲೀವ್ ಹಾಕೊಂಡು ಇಲ್ಲ ಏನೋ ಒಂದು ಹಾಕೊಂಡು ಎಸ್ಕೇಪ್ ಆಗ್ತಾ ಊರು ಬಿಡ್ತಾ ಇದ್ದಾರೆ ಎಲ್ಲರೂ. ಬೆಂಗಳೂರಿಗೆ ಬಂದವರೆಲ್ಲ ಟ್ರಾಫಿಕ್ ಟ್ರಾಫಿಕ್ ಅಂದರೆ ಬರೋರೇ ಟ್ರಾಫಿಕ್ ತಾನೆ ಬೆಂಗಳೂರಿಗೆ. ಆಮೇಲೆ ಈ ಗಾಡಿಗೆಲ್ಲ ಏನು ಗೊತ್ತಾ, ಬರೀ ಪೆಟ್ರೋಲ್ ಹಾಕ್ಸೋದಲ್ಲ, ಇದಕ್ಕೆಲ್ಲ ಮಿಕ್ಸಿಂಗ್ ಹಾಕ್ಸ್ಬೇಕು. ಮಿಕ್ಸಿಂಗ್ ಅಂದರೆ ಸೋಡಾ ವಾಟ್ರಲ್ಲ, ಆಯಿಲ್ ಬರುತ್ತೆ, ಆಯಿಲು ಮತ್ತು ಪೆಟ್ರೋಲು. ಸೊ ಒಂದು ರೇಷಿಯೋ ಇದೆ. ಒಂದು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸಿದ್ರೆ ಒಂದು ಅರವತ್ತು ರೂಪಾಯಿ ಆಯಿಲ್ ಹಾಕ್ಸ್ಬೇಕು. ಇನ್ನೂರು ಇನ್ನೂರಲ್ಲಿ ಅರವತ್ತು ರೂಪಾಯಿ ಆಯಿಲು, ನೂರ ನಲ್ವತ್ತು ರೂಪಾಯಿ ಪೆಟ್ರೋಲು. ಅಂದರೆ ಇದೊಂದೇ ಅಲ್ಲ, ಎಲ್ಲ ಟೂ ಸ್ಟ್ರೋಕ್ ಗಾಡಿಗಳಿಗೂ ಹಂಗೆ. ನಿಮಗೆ ಟೂ ಸ್ಟ್ರೋಕ್ ಯಾವಾಗಲೂ ನಿಮಗೆ ಹೈ ಆರ್ ಪಿ ಎನಲ್ಲಿ ಮ್ಯಾಕ್ಸಿಮಮ್ ಟಾರ್ಕ್ ಪ್ರೊಡ್ಯೂಸ್ ಮಾಡ್ತಾರೆ. ಬಟ್ ಫೋರ್ ಸ್ಟ್ರೋಕ್ ಹಂಗಲ್ಲ, ಇನಿಷಿಯಲಿನೇ ನಿಮಗೆ ಅದು ಕೊಡುತ್ತೆ ಆ ಟಾರ್ಕ್ ಫುಲ್ಲು. ಅಂದರೂ ಏನೇ ಹೇಳಿ, ಈ ಗಾಡಿಗಳನ್ನೆಲ್ಲ ತೊಗೊಳೋದು ದೊಡ್ಡದಲ್ಲ, ತೊಗೊಂಡು ಮೇಂಟೈನ್ ಮಾಡಿ ಓಡಿಸ್ಕೊಂಡು ಇರೋದೇ ಇರೋದು. ಸುಮ್ಮ ತಗೊಂಡು ಇಟ್ಕೊಂಡ್ಬಿಟ್ರು ತುಕ್ಕಿಡಿತದೆ, ಓಡಿಸ್ತಿಲ್ಲ ಅಂದ್ರೂ ತುಕ್ಕಿಡಿತದೆ. ಇಟ್ಕೊಂಡು ಫಿಲಮೇ ಮಾಡ್ಬಿಟ್ರು ನೋಡಿ ಕನ್ನಡದಲ್ಲಿ. ನಮ್ಮ Duniya Vijay sir R X Suri ಅಂತ ಫಿಲಮ್ ಮಾಡೋರೆ, ಅಲ್ಲಿ ಆರ್ ಎಕ್ಸ್ ಹಂಡ್ರೆಡ್ ಅಂತ ಒಂದು ಯಾವ ತೆಲುಗುಲಿ ಮೂವಿ ಬಂದಿತ್ತು. ಅಂದರೆ ಸುಮ್ಮ ಸುಮ್ಮನೆ ಯಾರು ಮೂವಿಗೆಲ್ಲ ಹೆಸರಿಡಲ್ಲ. ಅಂದರೆ ನೀವೇ ಯೋಚನೆ ಮಾಡಬೇಕು ಈ ಗಾಡಿ ಏನು ಸೌಂಡ್ ಮಾಡಿತ್ತು ಏನು ಅಂತ. ನೋಡಿ ಫಸ್ಟ್ ಇಯರ್ ನೋಡ್ರಿ ಫುಲ್ಲು.
ಮನೆಗೆ ಒಂದು ವಾಕರ್ ಒಂದು ತೋರಿಸ್ಬಿಡ್ತೀನಿ ಗಾಡಿದು. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ ಆಗಿದೆ ಗಾಡಿ, ಜಾಸ್ತಿ ಏನಿಲ್ಲ. ಇರೋದೊಂದು ನೂರು ನೂರ ಹತ್ತು ಕೆ ಜಿ ಇದೆ. ಟೈರ್ ನೋಡಿದ್ರೆ ನೋಡಿ ಸೈಕಲ್ ಟೈರ್ ಇದ್ದಂಗಿದೆ. ಎರಡು ಕಡೆನೂ ಒಂದೇ ಏಯ್ಟೀನ್ ಇಂಚ್ ವೀಲ್ ಕೊಟ್ಟಿರೋದು, ವೀಲ್ ಬೇಸು ಟೈಯರು. ಆಮೇಲೆ ಈ ಇಂಜಿನ್ ಡಿಸ್ಪ್ಲೇಸ್ಮೆಂಟ್ ಬಂದು ನಿಮಗೆ one thirty two C C, twelve B H P produce ಮಾಡುತ್ತೆ. ಮತ್ತು ಟೆನ್ ನ್ಯೂಟನ್ ಮೀಟರ್ ಟಾರ್ಕ್ ಇದೆ. ನಂಬರ್ಸ್ ನಿಮ್ಗೆ ಕಡಿಮೆ ಅನಿಸ್ಬೋದು, ಬಟ್ ನಿಮಗೆ ಟೂ ಸ್ಟ್ರೋಕು ಕ್ಯಾರೆಕ್ಟರ್ ಹೆಂಗಿದೆ ನಿಮಗೆ ಅದು. ನಿಮಗೆ ಟ್ವೆಲ್ ಬಿ ಎಚ್ ಪಿಗೆ ಆಲ್ಮೋಸ್ಟ್ ನಿಮಗೊಂದು ಡ್ಯೂಕು ನಿಮಗೆ ಇನಿಷಿಯಲ್ ಪವರಲ್ಲಿ ಇದು ಇದು ವೀಲಿ ಪಾಪ್ ಆಗಿಬಿಡುತ್ತೆ ನಿಮ್ಗೆ ಅಷ್ಟು. ಅದರಲ್ಲಿ ಟೂ ಸ್ಟ್ರೋಕ್ ಕ್ಯಾರೆಕ್ಟರ್ ಇರೋದು ಹಂಗಲ್ಲ, ಪವರ್ ಔಟ್ಪುಟ್ ಆ ಥರ ಕೊಡುತ್ತೆ, ಟಾರ್ಕ್ ಔಟ್ಪುಟ್ಟು ಪವರ್ ಔಟ್ಪುಟ್ಟು. ಇದು ನೋಡಿ stock, ಇದು ಸೈಲೆನ್ಸರು, ಯಾವ ಚೇಂಬರ್ ಗಿಂಬರ್ ಏನೂ ಹಾಕ್ಸಿಲ್ಲ ಅವರು. ಆಮೇಲೆ ಇಲ್ಲೆಲ್ಲ ರಸ್ಟ್ಗಳು ನೋಡ್ತಾ ಇರ್ಬೋದು ನೀವು. ನೋಡಿ ಇಲ್ಲೆಲ್ಲ ರಸ್ಟ್ಗಳಾಗಿದೆ, ಎಲ್ಲ ಹಂಗೆ ಬಿಟ್ಟಿದ್ದಾರೆ, ಏನೂ ಮಾಡ್ಸೋಕೆ ಹೋಗಿಲ್ಲ. ಒಂಥರ ಆ್ಯಂಟಿಕ್ ಪೀಸ್ ಇದು ಗಾಡಿ, ನೋಡೋಕ್ಕೆ ಸಿಗೋದು ಕಡಿಮೆ ಈ ಥರ ಗಾಡಿಗಳೆಲ್ಲ. ನೋಡಿ ಒಂದು ಚೂರು ಪೇಂಟ್ ಸ್ಕೀಮ್ ಆಗಿರ್ಬೋದು, ನೋಡಿ ಇಲ್ಲೊಂದು ರಸ್ಟ್ ಆಗಿದೆ. ಇದೆಲ್ಲ ಹಳೇ ಗಾಡಿ, ಇಪ್ಪತ್ತೈದು ವರ್ಷದ್ದು. ಯಾಕೆ ಮೇಂಟೈನ್ ಮಾಡಿಲ್ವ ಅಂದರೆ ಹೌದು, ಕಬ್ಬಣ ಅಂದರೆ ತುಕ್ಕುಡಿ ತುಕ್ಕುಡಿದೇ ಇರುತ್ತಾ. ಇವಾಗ ತಗೊಳ್ಳೋ ಗಾಡಿಗಳೆಲ್ಲ ಕೆಲವು ಶೋರೂಮಿಂದ ಬರ್ತಾನೆ ತುಕ್ಕಿಡ್ಕೊಂಬಂದಿರ್ತವೆ. ಕಮೆಂಟ್ ಮಾಡಿ ಯಾವ ಗಾಡಿಗಳು ಅಂತ. ಆಮೇಲೆ ಸೀಟು ಅಷ್ಟೇ ನಿಮ್ಗೆ ಇದೇನು ಇದು ನೋಡಿ stock ಸೀಟು ನೋಡಿ, ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಸೀಟು, ಅಂದರೂ ಅವ್ರು ಚೇಂಜ್ ಮಾಡಿಸಿಲ್ಲ. ಹೇಳಿದ್ರು ನನಗೆ ಚೇಂಜ್ ಮಾಡಿಸ್ತೀನಿ ಸೀಟು ಅಂತ. ಇದು stock ಸೀಟೇ ಇದೆ ಸೀಟು. ಸೀಟ್ ಏನು ಅಷ್ಟು ಅಂದರೆ ಏನು ಕಂಫರ್ಟಬಲ್ ಅಂದರೆ ಸ್ವಲ್ಪ ಅಗಲ ಇದೆ ನೋಡಿ, ಸ್ವಲ್ಪ ಕುಷನ್ ಇದೆ, ಸ್ವಲ್ಪ ಕಂಫರ್ಟಬಲ್ ಇದೆ ಇದು. ಸೊ ಸಿಟಿಲಿ ಓಡಾಡೋಕ್ಕಂತ ಆಪ್ಟ್ ಆಗಿದೆ ಗಾಡಿ. ಆಮೇಲೆ ನೋಡಿ ಸಾರಿ ಗಾರ್ಡ್ ಅವಾಗ ಬರ್ತಿತ್ತಲ್ಲ ಸಿ ಡಿ ಹಂಡ್ರೆಡ್ಗೆ ಆರ್ ಎಕ್ಸ್ಗೆಲ್ಲ ನೋಡಿ ಅದೇ ಥರ ಇದೆ ಕ್ರೋಮು. ನೋಡಿ ಪಾಲಿಶ್ ಹೋಗಿಲ್ಲ, ಏನು ಹೋಗಿಲ್ಲ. ಈ ಕ್ರೋಮ್ ಕ್ವಾಲಿಟಿ ನೋಡಿ, ಇವಾಗ ಬರ್ತಿರೋ ಕ್ರೋಮ್ ಕ್ವಾಲಿಟಿಗಳು ನೋಡಿ, ಒಂದೊಂದು ವರ್ಷಕ್ಕೆಲ್ಲ ಡಲ್ ಆಗ್ಬಿಡ್ತವೆ ಕ್ರೋಮ್ಗಳು. ಹೆಡ್ಲೈಟ್ ಅಷ್ಟೇ ನೋಡಿ ಎಷ್ಟು ಸಿಂಪಲ್ಲಾಗಿ ಎಷ್ಟು ಕ್ಯೂಟಾಗಿ ಚೆನ್ನಾಗಿದೆ. ಆಮೇಲೆ ಇಂಡಿಕೇಟರ್ಗಳು ಇನ್ನೂ ವರ್ಕ್ ಆಗ್ತಾ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನಿಮ್ಗೆ ಇಲ್ಲೇನಿಲ್ಲ, ಮೀಟ್ರಲ್ಲಿ ನಿಮಗೆ ಬರೀ ಒಂದು ಸ್ಪೀಡೋಮೀಟ್ರ್ ಕೊಟ್ಟಿದ್ದಾನೆ, ಓಡೋಮೀಟ್ರ್ ಕೊಟ್ಟಿದ್ದಾನೆ. ಅದು ಬಿಟ್ಟರೆ ನೋಡಿ ಟರ್ನ್ ಇಂಡಿಕೇಷನ್ ಇದೆ, ಅದು ಎರಡು ವರ್ಕ್ ಆಗ್ತಾ ಇದೆ ಆ್ಯಕ್ಚುಲಿ. ನೋಡ್ಬೋದು ನೀವು, ಆನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಈ ಕಡೆದು ವರ್ಕ್ ಆಗ್ತಾ ಇದೆ, ಆ ಕಡೆದು ವರ್ಕ್ ಆಗ್ತಿದೆ. ಆಮೇಲೆ ನ್ಯೂಟ್ರಲ್ ಲೈಟು ವರ್ಕ್ ಆಗುತ್ತೆ, ಹೈ ಬೀಮ್ ಲೈಟು ವರ್ಕ್ ಆಗುತ್ತೆ. ಆಮೇಲೆ ಇಲ್ಲೂ ಅಷ್ಟೇ ನೋಡಿ ಸಿಂಪಲ್ ಆಗಿದೆ, high beam low beam switch ಮಾಡೋಕ್ಕೆ, ಮತ್ತು ಹೆಡ್ಲೈಟ್ ಆನ್ ಆಫ್ ಮಾಡೋಕ್ಕೆ, ಇಂಡಿಕೇಟರ್ ಹಾಕೋಕ್ಕೆ. ಚೋಕು ಕೆಳಗಡೆ ಇದೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ರಿಚ್ ಆಗ್ಬಿಟ್ಟಿರುತ್ತಲ್ಲ ಗಾಡಿಗಳು, ಸ್ವಲ್ಪ ಸ್ಟಾರ್ಟ್ ಮಾಡ್ಬೇಕಾದ್ರೆ ಚೋಕ್ ಆನ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಬೇಕು. ಆಮೇಲೆ ಇದರಲ್ಲಿ ಇನ್ನೊಂದು ಏನು ಅಂದರೆ ಪೆಟ್ರೋಲ್ ಆನ್ ಆ್ಯಂಡ್ ಆಫ್ ಮಾಡಬೇಕು. ಸೊ ಕೆಲವು ಗಾಡಿಗಳಲ್ಲಿ ನಾಬ್ ಕೊಟ್ಟಿರ್ತಾರೆ, ಬಟ್ ಇದರಲ್ಲಿ ಒಂದು ಕೀ ಇರುತ್ತೆ, ಕೀನೇ ಹಾಕ್ಬಿಟ್ಟು ಆನ್ ಆ್ಯಂಡ್ ಆಫ್ ಮಾಡಬೇಕಿದು. ಇವಾಗ ನೋಡಿ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಕೀ ತೆಗೆದ್ಬಿಟ್ರೆ ಆಫು. ನೀವು ತಿರ್ಗಾ ಪೆಟ್ರೋಲ್ ಆನ್ ಮಾಡಬೇಕು ಅಂದರೆ ಹಿಂಗೆ ಹಿಂಗೆ ಮಾಡಬೇಕು.
ಮತ್ತು ಕೀ ಲಾಕ್ ಆಗುತ್ತೆ, ಏನು ಬೀಳಲ್ಲ ರೋಡಲ್ಲೆಲ್ಲ. ಅದು ಜಾಸ್ತಿ ಏನು ಹೇಳೋಕ್ಕಾಗತ್ತೆ ಗುರು ಈ ಗಾಡಿ ಬಗ್ಗೆ, ಎಲ್ಲರಿಗೂ ಗೊತ್ತು ಇದ್ರ ಗತ್ತು. ಅವಾಗೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಟ್ಯಾಂಕ್ ಮೇಲೆ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಿದ್ರು ನಮ್ಮಪ್ಪ ಈ ಗಾಡೀಲಿ. ಇತ್ತು ಅವ್ರ ಹತ್ರ ಒಂದು ಗಾಡಿ same R X hundred. But ಅವಾಗೆಲ್ಲ ಗಾಡಿಗಳ ಬೆಲೆ ಗೊತ್ತಿರಲಿಲ್ಲ ನೋಡಿ. ಬೆಳೀತಾ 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 ಆ ಗಾಡಿಗಳ ಬೆಲೆ ಎಲ್ಲ ಗೊತ್ತಾಗ್ತಾ ಗೊತ್ತಾಗಕ್ಕೆ ಸ್ಟಾರ್ಟ್ ಆಯಿತು. ಇನ್ನೂ ಒಂದು ಹತ್ತು ವರ್ಷ ಇಪ್ಪತ್ತು ವರ್ಷಕ್ಕೆ ಹೋದರೆ ಇದೇ ನಿಮ್ಗೆ ಆಲ್ಮೋಸ್ಟ್ ಒಂದು ಯಾರ ಇಟ್ಟಿದ್ರೆ ಅಲ್ಲಿವರೆಗೂ ನಾಲ್ಕು ಲಕ್ಷ ಐದು ಲಕ್ಷದವರೆಗೂ ಹೋಗುತ್ತೆ ಇದು ಗಾಡಿ. That is a beauty. Investment ಮಾಡಿ bike ಮಾರ್ಕೊಂಡು ದುಡ್ಡು ಮಾಡೋರು ಇದ್ದಾರೆ ಈ ಕಾಲದಲ್ಲಿ. But you have to choose right bikes, right quality bikes. ಚೆನ್ನಾಗಿ ಮೇಂಟೈನ್ ಮಾಡಿರೋ ಬೈಕ್ಗಳು ತೊಗೊಂಡ್ರೆ ನಿಮ್ಗೆ ಅದು ಇನ್ವೆಸ್ಟ್ಮೆಂಟೇ. ನಾಳೆ ತಿರ್ಗಾ ನಿಮ್ಗೆ ಆಲ್ಮೋಸ್ಟ್ ಅದೇ ಅದಕ್ಕಿಂತ ಜಾಸ್ತಿ ರೇಟ್ಗೆ ಹೋಗುತ್ತೆ. ಆಮೇಲೆ ಮಿರರ್ಸು ನೋಡಿ, stock ಮಿರರ್ಸ್ ಇದೆಲ್ಲ ಶೋರೂಮಿಂದ ಹೆಂಗೆ ಬಂದಿದೆ ಹಂಗೆ ಇದೆ. ಪೇಂಟು ಅಷ್ಟೇ. ಆಮೇಲೆ ಇದು ಟ್ಯಾಂಕ್ ಬಂದು ನಿಮಗೆ ಒಂದು ಹತ್ತುವರೆ ಲೀಟ್ರ್ ಕೆಪಾಸಿಟಿ ಬರುತ್ತೆ. ಮೈಲೇಜ್ ಏನಿಲ್ಲ ಅಂದರೂ ನಾನು ಯೂಸರ್ ರಿವ್ಯೂ ಕೇಳಿದಾಗ ಒಂದು ಇಪ್ಪತ್ತೈದಿಂದ ಮೂವತ್ತು ಬರುತ್ತೆ ಸಿಟೀಲಿ. ಅದು ಟೂ ಸ್ಟ್ರೋಕಿಗೆ ಸಾಕು. ಇದೆಲ್ಲ ಯಾರು ಮೈಲೇಜ್ ನೋಡಿ ತಗೊಳ್ಳಲ್ಲ ಗುರು, ಇದ್ರ ಕದರೇ ಬೇರೆ. ಯಾರನ್ನಾರು ಕೂರಿಸ್ಕೊಂಡು ಹೋಗ್ಬೋದು, ಹೆಂಡ್ತಿನ ತಾಯಿನ, ಏನು ಹಂಪಿಲ್ಲ ಏನಿಲ್ಲ, ಫ್ಲ್ಯಾಟ್ ಇದೆ ಸೀಟ್ಸು, ಆರಾಮಾಗಿ ಕೂತ್ಕೋಬೋದು. ಆಮೇಲೆ ನೋಡಿ ಇದು ಕ್ಯಾರಿಯರ್ಸ್ ಹಳೆ ಕಾಲದಲ್ಲಿ ಬರ್ತಿತ್ತಲ್ಲ ಏನೋ ಇಟ್ಕೊಳ್ಳೋಕ್ಕೆ, ನೋಡಿ ಇವೆಲ್ಲ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ. ಇವಾಗ ಬರ್ತದೆ ಪ್ಯಾನಿಯರ್ ಬಾಕ್ಸು ಎಲ್ಲ. ಬಟ್ ಅವಾಗ ನೋಡಿ ಸಿಂಪಲಾಗಿ ಏನಿಲ್ಲ, ಇಲ್ಲೇ ಕಟ್ಕೊಂಡು ಎಲ್ಲ ಟೂರಿಂಗ್ ಮಾಡೋರು ನೋಡಿರ್ತೀರ. ಅವಾಗ ರಾಜ್ಕುಮಾರು ಅವರೆಲ್ಲ ಫಿಲಮ್ಗಳಲ್ಲಿ ತೋರಿಸಿರ್ತಾರೆ ನೋಡಿ, ಇಲ್ಲೇ ಕಟ್ಕೊಂಡು ಲಗೇಜ್ಗಳೆಲ್ಲ ಆಮೇಲೆ ಲೋಡ್ಗಳೆಲ್ಲ ಇಲ್ಲೇ ಹಾಕ್ಕೊಂಡು ಇಲ್ಲೇ ಕಟ್ಕೊಂಡು ಬಂಗಿ ಕಟ್ಕೊಂಡು ಹೋಗ್ತಾಯಿದ್ರು. ಸೊ ಸಿಂಪಲಾಗಿ ಬ್ಯೂಟಿಫುಲಾಗಿ ಚೆನ್ನಾಗಿದೆ. ನಾನು ಈಗಿನ ಜನ್ರೇಷನ್ ಹುಡುಗರಿಗೆ ಏನು ಹೇಳ್ತೀನಿ ಅಂದರೆ, ಟೂ ಸ್ಟ್ರೋಕು ಒಂಥರ ಆ್ಯಂಟಿಕ್ ಥರ ನೋಡಿ, ಸೇವ್ ಮಾಡಿ ಟೂ ಸ್ಟ್ರೋಕ್ನ, ಆದಷ್ಟು ಹಾಳು ಮಾಡ್ಕೋಬೇಡಿ. ಅದನ್ನೆಲ್ಲ ಮಾಡಿಫೈ ಮಾಡಿಸೋದು, ತಿರ್ಗಾ ಏನೋ ಚೇಂಬರ್ ಹಾಕ್ಸೋದು, ಸೌಂಡ್ ಬರೋ ಥರ ಮಾಡಿಸೋದು, ಜಾತ್ರೆ ಕಲರ್ಗಳು ಓಡಿಸೋದು ವೀಲ್ಗಳಿಗೆ, ಅವೆಲ್ಲ ಮಾಡೋಕ್ಕೆ ಹೋದರೆ ನಿಮಗೆ ಗಾಡಿಗಿರೋ ಬೆಲೆನೇ ಹೊಟ್ಟೋಗುತ್ತೆ. ಹದಿನೈದು ಇಪ್ಪತ್ತು ಸಾವಿರಕ್ಕೆಲ್ಲ ಸಿಗುತ್ತೆ ಆರ್ ಎಕ್ಸು. ಬಟ್ ಅದೆಲ್ಲ ಏನು ಗೊತ್ತಾ, ಖರ್ಚುಗಳು ಜಾಸ್ತಿ. ನೋಡೋಣ, ಇದ್ರ ಸೌಂಡ್ ಒಂದ್ಸರಿ ಕೇಳಿಸ್ತೀನಿ ನೋಡಿ ಕರೆಕ್ಟಾಗಿ. ಇದ್ರ stock ನೋಡಿ, ಹೊಗೆನೂ ಬರ್ತಿಲ್ಲ ಸೈಲೆನ್ಸರಿಂದ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಟೈಮ್ ಟೈಮ್ಗೆ ಆಯಿಲೆಲ್ಲ ಚೇಂಜ್ ಮಾಡಿಸಿದ್ದಾರೆ. ಬಡ್ ಬಡ್ ಅಂತ ಹೊಡೆಯುತ್ತೆ ನೋಡಿ ಬ್ಯಾಕ್ ಫೈರ್. ಈ ಗಾಡಿಗಳಿಗೆಲ್ಲ ಇವಾಗಿರೋ ಗಾಡಿಗಳಿಗೆ ಯಾರು ಕಂಪೇರ್ ಮಾಡಬೇಡಿ ಗುರು, ಇದ್ರ ಗತ್ತೆ ಬೇರೆ ನೋಡಿ, ಇದ್ರ ಗತ್ತು. ಕಮೆಂಟ್ ಮಾಡಿ ಯಾರಾದ್ರು ಆರ್ ಎಕ್ಸ್ ಲವರ್ಸ್ ಇದ್ದರೆ, ಎಷ್ಟೊಂದು ಜನ ಇರ್ತೀರಾ. ಅದೇ ಥರ ಸಬ್ಸ್ಕ್ರೈಬು ಮಾಡಿ, ಸಬ್ಸ್ಕ್ರೈಬು ಮಾಡಿಸಿ. ನಂದು ಬರೀ bike ಒಂದೇ ಅಲ್ಲ, ಫುಡ್ ವ್ಲಾಗ್ಸು ಮಾಡ್ತಾ ಇದ್ದೀನಿ ನೋಡಿ. ಆಮೇಲೆ ಕುಕಿಂಗ್ ರೆಸಿಪೀಸ್ ಹಾಕ್ತೀನಿ. ಅಂದರೆ ಇದು ನಾನು ಹೆಲ್ದಿ ಮಾ ರೆಸಿಪೀಸ್ ಮಾತ್ರ ಜಾಸ್ತಿ ಹಾಕೋದು. ಹೈ ಪ್ರೋಟೀನು, ಲೋ ಕ್ಯಾಲರಿ ಎಲ್ಲ ಸಿಂಪಲ್ ಸಿಂಪಲ್, ಹತ್ತು ನಿಮಿಷ ಕಾಲು ಗಂಟೆಲಿ ಪಟಾಪಟ್ ಅಂತ ಮಾಡ್ಕೊಳ್ಳೋ ಥರ ರೆಸಿಪೀಸ್ ಮಾಡೋದು.
ಸೊ ಹೊಸದಾಗಿ ಬಂದಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿ. ಮತ್ತು ಎಲ್ರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ವ್ಲಾಗ್ ಇನ್ಫಾರ್ಮೇಟಿವ್ ಆಗಿದ್ದು ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಂಗೆ ಕಮೆಂಟ್ ಮಾಡಿ ಏನಾದ್ರು ಫೀಡ್ಬ್ಯಾಕ್ ಇತ್ತು ಅಂದರೆ. ಇಲ್ಲ ನೆಕ್ಸ್ಟ್ ಯಾವ್ದಾದ್ರು ಗಾಡಿ ರಿವ್ಯೂ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ, ಮಾಡ್ತೀನಿ ನಾನು. ನೀವು ಯಾವ್ದು ಹೇಳ್ತೀರೋ ಅದನ್ನು ಮಾಡ್ತೀನಿ, ಹುಡ್ಕಕ್ಕೆ ಪ್ರಯತ್ನ ಪಡ್ತೀನಿ, ನೋಡೋಣ. ಸಿಗೋ ಥರ ಗಾಡಿಗಳು ಹೇಳಿದ್ರೆ ನಿಜವಾಗ್ಲೂ ಮಾಡ್ತೀನಿ. ಈ ಗಾಡಿ ಮೇಲೆ ನಾನು ಕಾನ್ಸ್ ಆಗಲಿ ಇಲ್ಲ ಏನೋ ಅವೆಲ್ಲ ಹೇಳೋಕ್ಕಾಗಲ್ಲ, ಇದೆಲ್ಲ ಲೆಜೆಂಡ್ಸು. ಇವಾಗ ಬಿಟ್ಟಿರೋ ಗಾಡಿಗಳು ಸಾವಿರ ಹೇಳ್ಬೋದು, ಯಾಕಂದರೆ ಕಂಪ್ಯಾರಿಸನ್ ಇದೆಲ್ಲ ಎಲ್ಲಿದೆ ಕಂಪ್ಯಾರಿಸನ್ ನಿಮ್ಗೆ? ಇವಾಗ ಟೂ ಸ್ಟ್ರೋಕ್ ಇಂಜಿನ್ಗಳು ಎಲ್ಲಿದೆ? ಇದೆಲ್ಲ ಒಂದೊಂದು ಗಾಡಿಗಳು ಆ್ಯಂಟಿಕ್ ಪೀಸ್ಗಳು. ಓ, ಒಂದು ಹೊಸ ಹಿಮಾಲಯನ್ ಒಂದು ಗೇರ್ ಡ್ರಾಪ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಅಬ್ಬಾಬಾ ಅಬ್ಬಾಬಾ ಯಾವ ಯಾವ ಫೋರ್ ಸ್ಟ್ರೋಕಲ್ಲೂ ಮಜಾ ಸಿಗಲ್ಲ, ಯಾವ ಡ್ಯೂಕಲ್ಲೂ ಸಿಗಲ್ಲ ಇದು. ಎಲ್ಲ ತಿರುಗಿ ನೋಡ್ತಾರಲ್ಲ ಗುರು. ಹುಡುಗರು ಬಾಳು ಅಷ್ಟು ಈಸಿ ಅಲ್ಲ ಗುರು. ಪಾಪ ಯಾವುದೋ ಕೆಲಸ ಮಾಡ್ಕೊಂಡು ಏನೋ ಮಾಡ್ಕೊಂಡು ದುಡ್ಡು ಸೇವ್ ಮಾಡಿಕೊಂಡು ತಿರ್ಗಾ ದುಡ್ಡು ಹಾಳು ಮಾಡಿಕೊಂಡು ಇಂಥ ಗಾಡಿಗಳು ತಗೊಂಡು ಮೇಂಟೈನು ಮಾಡಿಕೊಂಡು ಮನೇಲಿ ಚೀತು ಅಂತ ಉಗಿಸ್ಕೊಂಡು ಶಬಾಷ್ ಅನ್ಸ್ಕೊಂಡು ತಿರ್ಗಾ ಮುಂದೆ ಇನ್ಯಾರೋ ಬರ್ತಾರೆ ಅನ್ನೋದಕ್ಕೋಸ್ಕರ ಕಷ್ಟಪಟ್ಕೊಂಡು ಈಸಿ ಎಲ್ಲ. ಕಮೆಂಟ್ ಮಾಡಿ ಎಲ್ಲ ಹುಡುಗರು, ಕರೆಕ್ಟ್ ನಾನು ಹೇಳ್ತಾ ಇರೋದು. ನಾವು ಅಂದ್ರೂ ಏನೋ ನೋಡಿ, ನಾವು ತಗೊಂಡಿರೋ ಗಾಡಿಗಳನ್ನೆಲ್ಲ ಪ್ರೀತಿಸ್ಕೊಂಡು ಅಷ್ಟು ಪ್ರೀತಿ ಕೊಡ್ತೀವಿ. ಚಿಕ್ಕ ಚಿಕ್ಕದ್ರಲ್ಲೇ ಖುಷಿ ಹುಡ್ಕೊಂಡು ಹೋಗ್ತಾ ಇರ್ತೀವಿ ನಾವು.
ಓಸಿ ಗಾಡಿ ಪೋಸ್ ನೋಡು.
ಓಕೆ ಸ್ನೇಹಿತರೆ, ಇಷ್ಟನ್ನು ಹೇಳ್ತಾ ನಾನು ವ್ಲಾಗ್ ಮುಗಿಸ್ತಾ ಇದ್ದೀನಿ. ಇನ್ಫಾರ್ಮೇಟಿವ್ ಆಗಿತ್ತು ಅನ್ಕೋತೀನಿ. ಇದರ ಸಬ್ಸ್ಕ್ರೈಬ್ ಶೇರ್ ಮಾಡಿ ಸಪೋರ್ಟ್ ಮಾಡಿ ನನಗೆ. Thank you, bye.